ಅಮೆರಿಕಾದ ವೀಸಾಗೆ ಅಪ್ಲೈ ಮಾಡ್ತಿರೋರು, ಈಗಾಗಲೇ ಅರ್ಜಿ ಸಲ್ಲಿಸಿ ಮುಂದಿನ ಹಂತಕ್ಕೆ ಕಾಯ್ತಿರೋರು ಈ ವಿಚಾರಗಳನ್ನ ಗಮನಿಸಲೇಬೇಕು. ಅಮೆರಿಕ ವೀಸಾ ಪ್ರಕ್ರಿಯೆಗಳಲ್ಲಿ ಇತ್ತೀಚೆಗೆ ಒಂದಷ್ಟು ಬದಲಾವಣೆಗಳು ಆಗ್ತಿವೆ. ವೀಸಾ ಅರ್ಜಿದಾರರ ಸಂದರ್ಶನಕ್ಕೆ ಸಂಬಂಧಿಸಿದಂತೆ ಇದೇ ವರ್ಷ ಸೆಪ್ಟೆಂಬರ್ನಿಂದ ನಿಯಮಗಳನ್ನ ಬಿಗಿಗೊಳಿಸಲಾಗ್ತಿದೆ. ಈ ನಿಯಮಗಳ ಪ್ರಕಾರ ಮುಂದೆ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರವರೆಗೂ ಸಂದರ್ಶನಕ್ಕೆ ಖುದ್ದಾಗಿ ಹಾಜರಾಗಬೇಕಾಗುತ್ತೆ. ಆದ್ರೂ ಕೆಲವರಿಗೆ ಸಂದರ್ಶನದಿಂದ ವಿನಾಯಿತಿ ಸಿಗಲಿದೆ. ಯಾರಿಗೆ ಈ ವಿನಾಯಿತಿ, ಯಾಕೆ ಖುದ್ದು ಸಂದರ್ಶನಕ್ಕೆ ಹಾಜರಾಗಬೇಕು, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಸೆಪ್ಟೆಂಬರ್ ಎರಡರಿಂದ ಹೊಸ ರೂಲ್ಸ್, ನಾನ್ ಇಮಿಗ್ರೆಂಟ್ ವೀಸಾ ಪ್ರಕ್ರಿಯೆ ಚೇಂಜ್. ಅಮೆರಿಕಾದಲ್ಲಿ ಕೆಲಸ ಮಾಡಬೇಕು ಇಲ್ಲವೇ ಅಮೆರಿಕಾದಲ್ಲಿ ಪ್ರವಾಸ ಮಾಡಬೇಕು ಅನ್ನೋ ಕನಸಿನೊಂದಿಗೆ ವೀಸಾಗೆ ಅರ್ಜಿ ಹಾಕುವವರಿಗೆ ಇದು ಮುಖ್ಯವಾದ ಅಪ್ಡೇಟ್. ನೀವು ಅಥವಾ ನಿಮ್ಮ ಕುಟುಂಬದವರು ಯುಎಸ್ ವೀಸಾಗೆ ಅರ್ಜಿ ಹಾಕುವ ಯೋಚನೆಯಲ್ಲಿದ್ದರೆ ಅಮೆರಿಕ ಸರ್ಕಾರ ತರುತ್ತಿರುವ ವೀಸಾ ನಿಯಮಗಳ ಒಂದು ದೊಡ್ಡ ಬದಲಾವಣೆಯ ಬಗ್ಗೆ ತಿಳಿದುಕೊಳ್ಳಬೇಕು. ಅಮೆರಿಕಾದ ಸ್ಟೇಟ್ ಡಿಪಾರ್ಟ್ಮೆಂಟ್ನ ಹೊಸ ಘೋಷಣೆಯ ಪ್ರಕಾರ ಸೆಪ್ಟೆಂಬರ್ ಎರಡರಿಂದ ಯುಎಸ್ನ ನಾನ್ ಇಮಿಗ್ರೆಂಟ್ ವೀಸಾಗೆ ಅರ್ಜಿ ಸಲ್ಲಿಸುವ ಬಹುತೇಕ ಎಲ್ಲರೂ ಖುದ್ದಾಗಿ ಸಂದರ್ಶನಕ್ಕೆ ಹಾಜರಾಗುವುದು ಕಡ್ಡಾಯ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಈ ನಿಯಮ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಮತ್ತು ಎಪ್ಪತ್ತೊಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೂ ಅನ್ವಯವಾಗಲಿದೆ. ಈ ಹಿಂದೆ ಇವರೆಲ್ಲರಿಗೂ ಸಂದರ್ಶನದಿಂದ ವಿನಾಯಿತಿ ಸಿಗುತ್ತಿತ್ತು, ಆದರೆ ಇನ್ಮುಂದೆ ಆ ಅವಕಾಶ ಇರೋದಿಲ್ಲ. ಯಾರಿಗಿದೆ ಇಂಟರ್ವ್ಯೂನಿಂದ ವಿನಾಯಿತಿ? ಕೆಲವೇ ಕೆಲವು ನಿರ್ದಿಷ್ಟ ವರ್ಗದ ಅರ್ಜಿದಾರರಿಗೆ ಮಾತ್ರ ವೀಸಾ ಇಂಟರ್ವ್ಯೂನಿಂದ ವಿನಾಯಿತಿ ಮುಂದುವರಿಯಲಿದೆ. ಒಂದು, ರಾಜತಾಂತ್ರಿಕ ಮತ್ತು ಅಫಿಷಿಯಲ್ ವೀಸಾಗಳಿಗೆ ಅರ್ಜಿ ಹಾಕಿರುವವರಿಗೆ, ಅಂದರೆ ಎ, ಜಿ, ಸಿ ತ್ರೀ, ನ್ಯಾಟೋದಂತಹ ವರ್ಗಗಳ ಅಡಿಯಲ್ಲಿ ಅಧಿಕೃತ ಸರ್ಕಾರಿ ಕೆಲಸಗಳಿಗಾಗಿ ಅಮೆರಿಕಕ್ಕೆ ಭೇಟಿ ಕೊಡಬೇಕಿದ್ದರೆ ಅಂಥವರಿಗೆ ಸಂದರ್ಶನದಿಂದ ವಿನಾಯಿತಿ ಸಿಗಲಿದೆ. ಎರಡನೆಯದು B one B two visa ನವೀಕರಣದ ಅರ್ಜಿಗಳಿಗೆ, ಅಂದ್ರೆ ಪ್ರವಾಸಿ ವೀಸಾ ಅಥವಾ ಬಿಸ್ನೆಸ್ ವೀಸಾವನ್ನ ನವೀಕರಿಸುವವರಿಗೆ ಕೆಲವು ಷರತ್ತುಗಳ ಅಡಿಯಲ್ಲಿ ವಿನಾಯಿತಿ ಸಿಗಬಹುದು. ಆದರೆ ಆ ಷರತ್ತುಗಳು ಕಠಿಣವಾಗಿರುತ್ತೆ. ವೀಸಾ ನವೀಕರಣಕ್ಕೆ ಇಂಟರ್ವ್ಯೂ ಬೇಡ ಅಂದ್ರೆ ಏನೆಲ್ಲ ಷರತ್ತುಗಳನ್ನ ಪೂರೈಸಬೇಕು ಅನ್ನೋದನ್ನ ನೋಡೋದಾದ್ರೆ, ನಿಮ್ಮ ಹಿಂದಿನ ವೀಸಾ ಮುಗಿದು ಹನ್ನೆರಡು ತಿಂಗಳ ಒಳಗೆ ನವೀಕರಣಕ್ಕೆ ಅರ್ಜಿ ಸಲ್ಲಿಸಿರಬೇಕು. ಭಾರತೀಯರು ಅಮೆರಿಕಾದಲ್ಲೇ ಅರ್ಜಿ ಸಲ್ಲಿಸಲು ಆಗುವುದಿಲ್ಲ. ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿಗಳಿಗೆ ಸಲ್ಲಿಸಬೇಕಾಗುತ್ತದೆ. ಹಾಗೆ ಈ ಹಿಂದೆ ಅರ್ಜಿ ಸಲ್ಲಿಸಿ ವೀಸಾ ಯಾವತ್ತಾದ್ರೂ ತಿರಸ್ಕೃತವಾಗಿರಬಾರದು. ಹಾಗೇನಾದ್ರೂ ಆಗಿದ್ದರೆ ಆ ಸಮಸ್ಯೆಯನ್ನ ಬಗೆಹರಿಸಿಕೊಂಡಿರಬೇಕು. ಸಲ್ಲಿಕೆಯಾಗುವ ಅರ್ಜಿಯಲ್ಲಿ ಯಾವುದೇ ರೀತಿಯ ಕಾನೂನಾತ್ಮಕ ತೊಡಕುಗಳು ಇರಬಾರದು. ಈ ಎಲ್ಲ ಷರತ್ತುಗಳನ್ನ ಪೂರೈಸಿದರೆ ಮಾತ್ರ ಸಂದರ್ಶನದಿಂದ ವಿನಾಯಿತಿ ಸಿಗಬಹುದು. ಇವುಗಳಲ್ಲಿ ಯಾವುದೇ ಒಂದು ತಪ್ಪಿದ್ರೂ ಇಂಟರ್ವ್ಯೂಗೆ ಹೋಗಲೇಬೇಕು. ಹಾಗೆ ಅರ್ಜಿಯನ್ನ ಪರಿಶೀಲಿಸುವ ವೀಸಾ ಅಧಿಕಾರಿಗಳಿಗೆ ಯಾವುದೇ ವಿಚಾರದಲ್ಲಿ ಅನುಮಾನ ಬಂದರೆ ಅವರು ನಿಮ್ಮನ್ನ ಸಂದರ್ಶನಕ್ಕೆ ಕರೆಯಬಹುದು. ಅಂದರೆ ಸಂದರ್ಶನದಿಂದ ವಿನಾಯಿತಿ ಸಿಕ್ಕೇ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಅಮೆರಿಕಾದಲ್ಲಿರುವ ಕುಟುಂಬವನ್ನ ಭೇಟಿ ಮಾಡಲು, ಪ್ರವಾಸಕ್ಕೆ ಅಥವಾ ವ್ಯಾಪಾರ ವ್ಯವಹಾರಗಳು, ಸಭೆಗಳಿಗಾಗಿ ಹೋಗಲಿ B one B two visa ಪಡೆಯುವ ಸಾವಿರಾರು ಭಾರತೀಯರಿಗೆ ಈ ಹಿಂದೆ ಸಂದರ್ಶನದಿಂದ ವಿನಾಯಿತಿ ಸಿಗುತ್ತಿತ್ತು. ಆದರೆ ಈ ಹೊಸ ನಿಯಮದಿಂದ ಇನ್ಮುಂದೆ ಹೆಚ್ಚು ಜನರು ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತದೆ. ಕೊರೋನಾ ಸಾಂಕ್ರಾಮಿಕದ ಸಮಯದಲ್ಲಿ ವೀಸಾ ಪ್ರಕ್ರಿಯೆಯನ್ನ ಸುಲಭಗೊಳಿಸಲು ನೀಡಲಾಗಿದ್ದ ವಿನಾಯಿತಿಗಳನ್ನ ಈಗ ಹಂತ ಹಂತವಾಗಿ ಹಿಂಪಡೆಯಲಾಗುತ್ತಿದೆ. ಇದರಿಂದ ದಿಲ್ಲಿ, ಮುಂಬೈ, ಚೆನ್ನೈ, ಹೈದರಾಬಾದ್ನಂತಹ ನಗರಗಳಲ್ಲಿರುವ ಯುಎಸ್ ರಾಯಭಾರ ಕಚೇರಿಗಳಲ್ಲಿ ಸಂದರ್ಶನಕ್ಕಾಗಿ ಕಾಯುವ ಸಮಯ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ರಿಂದ ವೀಸಾ ಪ್ರಕ್ರಿಯೆ ಇನ್ನಷ್ಟು ನಿಧಾನ ಆಗಬಹುದು.